ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ದೇವಿಯಲ್ಲಿ ಒಂದು ಪ್ರಾರ್ಥನೆ ಮಾಡುವಾಗ ಎಲ್ಲರೂ ಭಕ್ತರು ಸೇರಿ ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ಒಂದು ಪ್ರಾರ್ಥನೆ ಮಾಡಬೇಕು, ಸಂಕಲ್ಪ ಮಾಡಬೇಕು ಎಂಬ ಒಂದು ಅಭಿಪ್ರಾಯದಿಂದ ನಾಳ್ದು ಸುಗ್ಗಿ ಮಾರಿ ಪೂಜೆಯ ಒಂದು ಪರ್ವಕಾಲದಲ್ಲಿ ಒಂದು ನಮ್ಮ ಈ ಸಮಗ್ರ ಜೀರ್ಣೋದ್ಧಾರದ ಮಹಾಸಂಕಲ್ಪಕ್ಕೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಮಹಾಸಂಕಲ್ಪದಲ್ಲಿ ಎಲ್ಲರ ಭಕ್ತರ ಒಂದು ಅನುಕೂಲಕ್ಕಾಗಿ ನಾವೊಂದು ಮೂಲಧನ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಒಂದು ಮೂಲಧನ ಅಭಿಯಾನ ಕಾರ್ಯಕ್ರಮ ಅಂದರೆ ನಮ್ಮ ಒಂದು ಆಸೆ ಅಂತಂದರೆ ಈ ಒಂದು ಸಮಗ್ರ ಜೀರ್ಣೋದ್ಧಾರಕ್ಕೆ ಪ್ರತಿಯೊಬ್ಬರ ಭಕ್ತರಿದು ಒಂದು ಕಿಂಚಿತ್ ಒಂದು ಸೇವೆ ಅಂದರೆ ಕಿಂಚಿತ್ ದೇಣಿಗೆ ಬರಬೇಕು. ಅದರಿಂದಾಗಿ ಒಂದು ಈ ಅಭಿಯಾನದ ಅಡಿಯಲ್ಲಿ ಪ್ರತಿಯೊಂದು ಭಕ್ತರಿಗೆ ನಾವು ಉಚಿತವಾಗಿ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡ್ತೇವೆ. ಈ ಒಂದು ಕಾಣಿಕೆ ಡಬ್ಬಿ ಅವರು ಅವರ ಮನೆಯಲ್ಲಿ ಅಥವಾ ಅವರ ಅಂಗಡಿಯಲ್ಲಿ ವ್ಯವಹಾರ ಮಾಡುವ ಸ್ಥಳದಲ್ಲಿ ಅವರು ಏನಾದರೂ ಒಂದು ನಮ್ಮ ಮೊಗವೀರ ಬಾಂಧವರು ಅವರು ಅವರ ಬೋಟಿನಲ್ಲಿ, ಅದೇ ರೀತಿ ಯಾರಾದರೂ ಗಾಡಿಯೆಲ್ಲ ನಡೆಸ್ತಾರೋ ಅದು ಆ ವ್ಯವಹಾರದಲ್ಲಿದ್ದವರು ಅವರ ಗಾಡಿಯಲ್ಲಿ, ಹಾಗೆ ಎಲ್ಲಿ ಬೇಕಾದ್ರೂ ಅದನ್ನು ಇಟ್ಕೊಂಡು ಅದರಲ್ಲಿ ಯಾವಾಗಲೂ ಅಂದರೆ ಡೈಲಿ ಅಥವಾ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಥವಾ ಯಾವ ಶುಭ ಸಮಾರಂಭದಲ್ಲಿ ಏನಾದರೂ ಕಾರಣ ಇದ್ದಾಗ ದೇವರ ಒಂದು ನೆನಪು ಮಾಡಿ ಪ್ರಾರ್ಥನೆ ಮಾಡಿ ಅದರಲ್ಲಿ ಒಂದು ಮೂಲಧನ ಅಂತ ಒಂದು ಕಾಣಿಕೆ ಆಗ್ತಾ ಬಂದು ಆ ಒಂದು ಕಾಣಿಕೆ ಡಬ್ಬಿಯು ಒಮ್ಮೆ ತುಂಬಿದ ಮೇಲೆ ಆ ಕಾಣಿಕೆ ಡಬ್ಬಿಯನ್ನು ದೇವಸ್ಥಾನಕ್ಕೆ ತಂದು ಅವರು ಸಮರ್ಪಣೆ ಮಾಡ್ಬೋದು. ಈ ಒಂದು ಅಭಿಯಾನವು ಜೀರ್ಣೋದ್ಧಾರ ಮುಗಿಯ ತನಕ, ಸದ್ಯದ ಪ್ರಕಾರ ಒಂದು 2 ವರ್ಷದ ಬಳಿಕ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ ಸಮಗ್ರ ಜೀರ್ಣೋದ್ಧಾರ. ಅದ ನಂತರ ನಾವೊಂದು ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿ ಅದ ನಂತರ ಅದಕ್ಕೆ ಬೇಕಾದರೆ ಯಾವ ನಕ್ಷೆ ಎಲ್ಲ ಮಾಡಿಕೊಂಡು ಸಮಗ್ರ ಜೀರ್ಣೋದ್ಧಾರಕ್ಕೆ ಬೇಕಾದ ಎಲ್ಲ ತಯಾರಿ ಮಾಡಿಕೊಂಡು ಬಹುಶಃ ಒಂದು 2028-29 ಸಮಯದಲ್ಲಿ ಜೀರ್ಣೋದ್ಧಾರ ಮಾಡಬೇಕಂತ ಈಗ ಸದ್ಯದ ನಮ್ಮ ಒಂದು ಅಭಿಪ್ರಾಯ. ಅದಕ್ಕಿಂತ ಮುಂಚೆ ಎಲ್ಲ ಭಕ್ತರದೊಂದು ಆ ಒಂದು ಜೀರ್ಣೋದ್ಧಾರಕ್ಕೆ ಮೂಲಧನ ಬೇಕು ಎಂಬ ಕಾರಣದಿಂದಾಗಿ ಅವ್ರಿಗೂ ಒಂದು ಯಾವುದೇ ರೀತಿಯ ಕಷ್ಟ ಬರದೆ ಅವ್ರಿಗೂ ಅನುಕೂಲ ಆಗಲಿ ಅಂತ ಈ ಒಂದು ಕಾಣಿಕೆ ಡಬ್ಬಿಯನ್ನು ಕೊಡುವ ಒಂದು ಅಭಿಯಾನವನ್ನು ನಾವು ನಾಳ್ದು 25ರಂದು ರಾತ್ರಿ 9:30ಗೆ ಒಂದು ಸಭಾ ಕಾರ್ಯಕ್ರಮ ಮುಖಾಂತರ ಇದನ್ನು ನಾವು ಪ್ರಾರಂಭ ಮಾಡಲಿದ್ದೇವೆ. ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಶುಭ ಉಪಸ್ಥಿತಿಯನ್ನು ನಮ್ಮ ದೇವಾಲಯದ ಅರ್ಚಕರಾದ ವೇದಮೂರ್ತಿ ಕೆ ಕಮಲಾಕ್ಷ ಭಟ್ನವರು ಹಾಗೂ ಅದೇ ರೀತಿಯಲ್ಲಿ ನಮ್ಮ ಸಮಾಜದ ವಿದ್ವಾಂಸರು ಡಾಕ್ಟರ್ ಎಂ ಪಂಡಿತ್ ನರಸಿಂಹಾಚಾರ್ಯ ಅವರು, ಧಾರ್ಮಿಕ ವಿದ್ವಾಂಸರು, ತಂತ್ರಿಗಳು, ಮಂಗಳೂರು ವೆಂಕಟರಮಣ ದೇವಸ್ಥಾನ ಅವರು ಬರಲಿದ್ದಾರೆ. ಮುಖ್ಯ ಅತಿಥಿಯಾಗಿ ನಮ್ಮ ಊರಿನವರೆಲ್ಲ ಗಣ್ಯರಿದ್ದಾರೆ. ಸೊ ಈ ಸಮಾರಂಭದ ಸಭಾಧ್ಯಕ್ಷವನ್ನು ಶ್ರೀ ಗೋಕುಲದಾಸ್ ಆನಂದರಾಯ್ ಶೆಣೈ, ನಮ್ಮ ವೆಂಕಟರಮಣ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಅವರು ಸಭಾಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಯಾಗಿ ಮೊದಲಿಗೆ ನಮ್ಮ ಹಿರಿಯರು, ಈ ದೇವಸ್ಥಾನದ ಮಾಜಿ ಆಡಳಿತ ಮುಕ್ತೇಶ್ವರರು ಶ್ರೀ ಶ್ರೀಧರ್ ಶೆಣೈ ಅವರಿದ್ದಾರೆ. ಅವರೊಂದಿಗೆ ಶ್ರೀ ಗುರ್ಮೆ ಸುರೇಶ್ ಶೆಟ್ಟರು, ಶಾಸಕರು, ಕಾಪು ವಿಧಾನಸಭಾ ಕ್ಷೇತ್ರ, ಅದೇ ರೀತಿ ಮಾಜಿ ಶಾಸಕರಾದ ಶ್ರೀ ವಿನಯ್ ಕುಮಾರ್ ಸೊರಕೆ ಹಾಗೂ ಶ್ರೀ ಲಾಲಾಜಿ ಮೆಂಡನ್ ಅವರು ಇದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಒಂದು ರೆಪ್ರೆಸೆಂಟೇಟಿವ್ ಅಂತ ಹೇಳ್ಬೋದು ನಾವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ವೇದವ್ಯಾಸ್ ಕಾಮತ್ರು, ಶಾಸಕರು, ಮಂಗಳೂರು ವಿಧಾನಸಭಾ ಕ್ಷೇತ್ರ. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರು ಶ್ರೀ ಪ್ರತಾಪ್ ಸಿಂಹ ನಾಯಕ್ ಅವರು ಕೂಡ ಇಲ್ಲಿ ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಊರಿನ ಹಿರಿಯರು, ನಮ್ಮ ಶ್ರೀ ಮನೋಹರ್ ಶೆಟ್ರು, ಲಕ್ಷ್ಮೀ ಜನಾರ್ದನ್ ದೇವಸ್ಥಾನದ ಆಡಳಿತ ಮೊಕ್ತೇಸರರು, ಅದೇ ರೀತಿ ಶ್ರೀ ವಾಸುದೇವ್ ಶೆಟ್ರು, ನಮ್ಮ ಹೊಸಮಾರಿಗುಡಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಅವರು ಮುಖ್ಯ ಅತಿಥಿಯಾಗಿ ಬರಲಿದ್ದಾರೆ. ಅದೇ ರೀತಿ ನಮ್ಮ ಒಂದು GSB wall temple ಅಸೋಸಿಯೇಷನ್ನ ಒಕ್ಕೂಟದ ಒಂದು ಅಧ್ಯಕ್ಷರಾದ ಶ್ರೀ ಅತುಲ್ ಕೊಡುವ ಮುಲ್ಕಿ ಅವರ ಒಂದು ಉಪಸ್ಥಿತಿ ಕೂಡ ಇದೆ. ಅದೇ ರೀತಿ ನಮ್ಮ ಬೇರೆ ಬೇರೆ ಸಮಾಜದ, ಅಂದರೆ ನಮ್ಮ ಕಾಪುವಿನ ಬಿಲ್ಲವ ಸಮಾಜದ ಶ್ರೀ ವಿಕ್ರಮ್ ಕಾಪು, ಅದೇ ರೀತಿ ಮೊಗವೀರ ಮಹಾಸಭಾ ಮಾಜಿ ಅಧ್ಯಕ್ಷರು ಶ್ರೀ ಮೋಹನ್ ಬಂಗೇರ ಅವರು ಕೂಡ ಮುಖ್ಯ ಅತಿಥಿಯಾಗಿ ಬರಲಿದ್ದಾರೆ. ಅದೇ ರೀತಿ ನಮ್ಮ ಊರಿನ ಹಿರಿಯರಾದ ಶ್ರೀ ಲಕ್ಷ್ಮೀನಾರಾಯಣ್ ನಾಯಕ್ ಕಾಪು ಹಾಗೂ ನಮ್ಮ ದಾನಿಗಳಾದ ನಮ್ಮ ಶ್ರೀ ನಾಗಾನಂದ್ ಭಟ್ ಕಾಪು ಇವರು ಕೂಡ, ಡಾಕ್ಟರ್ ನಾಗಾನಂದ್ ಭಟ್ ಕಾಪು ಇವರು ಕೂಡ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ.